ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ಒಂದು ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಬರೋದು ಸ್ವಲ್ಪ ಲೇಟ್ ಆಗ್ತಾಯಿದೆ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ನಮ್ಮ ಮನೆಯ ಪುಟ್ಟ ಲಕ್ಷ್ಮಿ, ಮುದ್ದು ಲಕ್ಷ್ಮಿ ಹೇಗಿದ್ದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೇಗೆ ನಾನು ಎಲ್ಲ ಅಂದರೆ ರೆಡಿ ಮಾಡಿದ್ದೆ ಲಕ್ಷ್ಮಿಗೆ, ಅದನ್ನೆಲ್ಲ ನಾನಿವತ್ತು ನಿಮ್ಮ ಜೊತೆ ತೋರಿಸ್ತೀನಿ. ನಾನು ನಿನ್ನೆ ನೈಟು ಫುಲ್ಲು ಏನೆಲ್ಲ ರೆಡಿ ಮಾಡಿಕೊಂಡೆ, ಹೇಗೆಲ್ಲ ಮಾಡಿಕೊಂಡೆ ಅನ್ನೋದನ್ನು ನಾನು ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಮುಖವಾಡಕ್ಕೆ ನಾನು ಇನ್ನೂ ರೆಡಿ ಮಾಡಿರಲಿಲ್ಲ. ಬೆಳಗ್ಗೆ ಎದ್ದು ಮತ್ತು ತಲೆ ಸ್ನಾನ ಎಲ್ಲ ಮಾಡಿಕೊಂಡು ನೈಟು ಎಲ್ಲ ರೆಡಿ ಮಾಡಿ ಮಲ್ಕೊಂಬಿಟ್ಟೆ. ಒಂದು 1 ಅವರ್ ಮಲ್ಕೊಂಡಿರ್ಬೋದು ಅಷ್ಟೇ. ಮಲ್ಕೊಂಡೆ ಅಂದರೆ ಒಂದು ಸೋಫಾ ಮೇಲೆ ಹಾಗೆ ಕೂತ್ಕೊಂಡು ಜಸ್ಟ್ ಒಂದು ಸ್ವಲ್ಪ ಒಂದು ಹಾಫ್ 1 ಅವರ್ ನಿದ್ದೆನ ಮಾಡಿದೆ. ಅದಾದಮೇಲೆ ಮತ್ತೆ ಕೆಳಗಡೆ ಮಲ್ಕೊಂಡ್ರೆ ಹೇಗೆ ಗೊತ್ತಾ, ಕೆಳಗಡೆ ಮಲ್ಕೊಂಡ್ರೆ ಅದೇ ನಿದ್ದೆಯಿಂದ ಎದ್ದೇಳೋಕ್ಕೆ ಆಗಲ್ಲ. ಹಾಗಾಗಿ ನಾನು ಹಾಗೆ ಸೋಫಾ ಮೇಲೆ ಕೂತ್ಕೊಂಡು ಸ್ವಲ್ಪ ನಿದ್ದೆನ ಮಾಡಿದೆ. ಅದಾದಮೇಲೆ ಮತ್ತೆ ಒಂದು 3 ಗಂಟೆ 3:30ಗೆ ಎದ್ದು ಮತ್ತೆ ಮನೆಯೆಲ್ಲ ಕ್ಲೀನಾಗಿ ಗುಡಿಸಿ ಒರೆಸಿ ಎಲ್ಲ ಕ್ಲೀನಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆ ನಂತರ ನಾನು ಮತ್ತೆ ಸ್ನಾನ ಮಾಡ್ಕೊಂಡು ಬಂದು ದೇವಿ ಮುಖವಾಡಕ್ಕೆ ಈಗ ನಾನು ಅಲಂಕಾರನ ಮಾಡ್ತಾಯಿದ್ದೀನಿ. ಇಲ್ಲಿ ನನಗೆ ಸಮಯ ತುಂಬ ಕಮ್ಮಿ ಇತ್ತು. ಫಸ್ಟೇ ನಾನು ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ನಾನು ಬೆಳಗ್ಗೆ ಎದ್ದು ಆಲ್ಮೋಸ್ಟ್ ಎಲ್ಲನೂ ರೆಡಿ ಮಾಡಿಕೊಂಡೆ. ಆದರೂ ಕೂಡ ಕಣ್ಣತ್ರ ಸ್ವಲ್ಪ ಕಾಡಿಗೆ ಸ್ವಲ್ಪ ಏರುಪೇರು ಆಗಿತ್ತು. ಬಟ್ ಅದು ಸರಿ ಮಾಡೋಕ್ಕೂ ನನಗಷ್ಟು ಟೈಮ್ ಇರಲಿಲ್ಲ. ಏನೇ ಆಗಲಿ ಲಕ್ಷ್ಮೀ ದೇವಿಗೆ ಅಲಂಕಾರ ಮಾಡೋದೇ ಒಂದು ಪುಣ್ಯ ಅಂತಲೇ ಹೇಳ್ಬೋದು. lakshmi puje ಮಾಡೋದು ಎಲ್ಲರಿಗೂ ಒಲಿದು ಬರಲ್ಲ. ಕೆಲವ್ರ ಮನೆಯಲ್ಲಿ ಲಕ್ಷ್ಮಿ ಹಬ್ಬ ಮಾಡಲ್ಲ, ಲಕ್ಷ್ಮಿನ ಕೂರಿಸಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತ ಗೊತ್ತಿಲ್ಲ. ಅವರು ಕೆಲವ್ರಿಗೆ ಲಕ್ಷ್ಮಿ ಹಬ್ಬ ಮಾಡೋದ್ರಿಂದ ನಮಗೆ ಆಗಿ ಬರೋದಿಲ್ಲ, ಶಾಸ್ತ್ರ ಕೇಳಬೇಕು ಮಾಡಬೇಕು ಅಂತ ಹೇಳ್ತಾರೆ. ಬಟ್ ನಮಗೆ ಕೆಲವ್ರಿಗೆ ಲಕ್ಷ್ಮಿ ಹಬ್ಬ ಮಾಡೋರಿಗೆ ನಿಜವಾಗ್ಲೂ ಪುಣ್ಯನೇ ಅಂತಲೇ ಹೇಳ್ಬೋದು. ನಾವು lakshmi puje ಮಾಡೋರು ನಮಗೆ ಅದು ನಮಗೆ ತಾಯಿ ನಮಗೆ ಕೊಟ್ಟಿರೋ ಒಂದು ಅವಕಾಶ, ಒಂದು ಸೌಭಾಗ್ಯ ಅಂತಲೇ ಹೇಳ್ಬೋದು. ಏಕೆಂದರೆ ನಮ್ಮ ಅತ್ತೆ ಮನೆ ಕಡೆಯಿಂದ ಸೊ ಅವರು ತುಂಬ ವರ್ಷಗಳಿಂದ ಈ ಹಬ್ಬನ ಮಾಡ್ಕೊಂಡು ಬಂದಿದ್ದಾರೆ. ಸೊ ನಾನು ಕೂಡ ಇವಾಗ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಶಾಸ್ತ್ರ ಕೇಳಿ ಮಾಡೋರು ಮಾಡ್ತಾರೆ, ಆದರೆ ಇದು ನಮಗೆ ವಂಶ ಪಾರಂಪರ್ಯವಾಗಿ ಬಂದಿರುವಂಥ ಹಬ್ಬ. ನಮ್ಮ ಅತ್ತೆ ಮನೆ ಕಡೆ ಅವರು ಕೂಡ ನಮ್ಮ ಅತ್ತೆ ಇದ್ದಾಗೂ ಕೂಡ ತುಂಬ ಚೆನ್ನಾಗಿ ಹಬ್ಬನ ಮಾಡ್ತಾಯಿದ್ರು. ಸೊ ಅದನ್ನು ನಾನು ಪಾಲಿಸ್ಕೊಂಡು ಬಂದಿದ್ದೀನಿ. ನನಗೆ ನನ್ನ ತವ್ರ ಮನೇಲಿ ಈ ಹಬ್ಬ ಎಲ್ಲ ಮಾಡ್ತಿರಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬ ನಮ್ಮ ಅಮ್ಮ ಯಾವತ್ತೂ ಮಾಡಿಲ್ಲ. ನನಗೆ ಮದುವೆಗೆ ಮುಂಚೆ ಅಂಥ ಅವಕಾಶವೂ ನಂಗೆ ಸಿಕ್ಕಿರಲಿಲ್ಲ. ನನಗೆ ತುಂಬ ಇಷ್ಟ ಲಕ್ಷ್ಮಿನ ಕೂರಿಸೋದು, ಲಕ್ಷ್ಮಿಗೆ ಅಲಂಕಾರ ಮಾಡೋದು, ಅದೆಲ್ಲ ನಂಗೆ ತುಂಬ, ಹೆಣ್ಮಕ್ಳಿಗೆ ಅಲಂಕಾರ ಮಾಡೋದು ನಂಗೆ ತುಂಬಾ ಇಷ್ಟ. ಬಟ್ ಅಮ್ಮನ ಮನೇಲಿ ಇದ್ದಾಗ ಕೂರ್ಸೋಕ್ಕಾಗ್ತಾ ಇರಲಿಲ್ಲ. ಏಕೆಂದರೆ ಅದು ನಾನು ಮೊದಲೇ ಹೇಳ್ದಾಗೆ ಶಾಸ್ತ್ರ ಕೇಳಬೇಕು, ಕೆಲವ್ರಿಗೆ ಆಗಿ ಬರುತ್ತೆ, ಕೆಲವ್ರಿಗೆ ಆಗಿ ಬರಲ್ಲ ಅನ್ನೋ ಶಾಸ್ತ್ರ ಇರುತ್ತೆ. ಸೊ ಹಾಗಾಗಿ ಅಮ್ಮನ ಮನೇಲಿ ಮಾಡ್ತಾ ಇರಲಿಲ್ಲ. ಇಲ್ಲಿ ನಾನು ಮದುವೆ ಆಗಿ ಬಂದಮೇಲೆ ನಮ್ಮ ಯಜಮಾನ್ರ ಮನೇಲಿ ಸೊ ಆ ಒಂದು ಪದ್ಧತಿ ಅಂದರೆ ಲಕ್ಷ್ಮಿನ ಕೂರಿಸುವಂಥ ಪದ್ಧತಿ ಸಿಕ್ಕಿದ್ದು ನಿಜವಾಗ್ಲೂ ನನಗೆ ಒಂದು ಒಳ್ಳೆ ಪುಣ್ಯ ಅಂತಲೇ ಹೇಳ್ಬೋದು. ನಾನು ತುಂಬ ಆಸೆ ಪಡ್ತಾ ಇದ್ದಂಥ ಹಬ್ಬ ಇದು. ನನಗೆ ನಿಜವಾಗ್ಲೂ ಸಿಕ್ಕಿರೋದು ತುಂಬಾ ಖುಷಿ ಆಗುತ್ತೆ. ನನಗೆ ತುಂಬಾ ಖುಷಿ ಈ ಹಬ್ಬ, ಲಕ್ಷ್ಮಿ ಹಬ್ಬ ಮಾಡೋದು. ಸೊ ತಾಯಿಗೆ ಹೊಸ ಹೊಸ ಥಿಂಗ್ಸ್ಗಳನ್ನ ತಗೊಳ್ಳೋದು, ಲಕ್ಷ್ಮಿ ಕೂರಿಸೋವಾಗ ಇಲ್ಲ ಹೀಗೆ ಇರಬೇಕು, ಹೀಗೆ ಪೂಜೆ ಮಾಡಬೇಕು ಅನ್ನೋದು, ಅದೆಲ್ಲ ನನ್ನ ಒಂದು ಡ್ರೀಮ್ ಅಂತಲೇ ಹೇಳ್ಬೋದು. ಅದೇನೇ ಆದರೂ ಕೂಡ ನಾನು ಮೊದಲಿಗೆ ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮಗೆ ಈ ಲಕ್ಷ್ಮಿ ಹಬ್ಬದಲ್ಲಿ ನಾನು ಈ 6 ವರ್ಷದಿಂದ ನಾನು ಅಬ್ಸರ್ವ್ ಮಾಡಿರೋ ಥರ ಲಕ್ಷ್ಮಿ ಹಬ್ಬಕ್ಕಿಂತ ಮುಂಚೆ ನಮ್ಮ ಕೈಯಲ್ಲಿ 1 ರೂಪಾಯಿ ಕೂಡ ಇರಲ್ಲ. ಸೊ ತುಂಬಾ ಬರ್ಡನ್ ಅಂತ ಅನಿಸ್ಬಿಡುತ್ತೆ. ಏನು ತೊಗೊಳಕ್ಕೂ ಏನೇ ಒಂದು ವಿಚಾರಕ್ಕೂ ನಮಗೆ ತುಂಬಾ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗಿಬಿಡುತ್ತೆ. ಬಟ್ ಅದು ಏನೋ ಗೊತ್ತಿಲ್ಲ, ಸೊ ಹಬ್ಬ ಅಂತೂ ತುಂಬ ಚೆನ್ನಾಗಿ ಹಬ್ಬ ಆಗುತ್ತೆ. ಹಬ್ಬ ನಾವು ಲಕ್ಷ್ಮಿನ ಕೂರಿಸಿ ಪೂಜೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮುಗಿಸ್ದಾಗಲೇ ನಮ್ಗೆ ಅರ್ಥ ಆಗೋದು, ಲಕ್ಷ್ಮಿ ನಮ್ಮ ಹತ್ರ ಫೈನಾನ್ಷಿಯಲಿ ಅಷ್ಟೊಂದು ಪ್ರಾಬ್ಲಮ್ ಇದ್ದರೂ ಕೂಡ ತಾಯಿ ಲಕ್ಷ್ಮಿಗೆ ಯಾವುದೇ ರೀತಿ ಕೊರತೆ ಆಗದೆ ಇರೋ ಥರ ನಾವು ಪೂಜೆ ಮಾಡಿದ್ದೀವಲ್ವ ಅನ್ನೋಷ್ಟು ತೃಪ್ತಿ ಆಗುತ್ತೆ. ಸೊ ಹಾಗೆಯೇ ದೇವರು ಎಲ್ಲದನ್ನು ಕೊಡ್ತಾರೆ. ಸೊ ಕೊಟ್ಟು ನೋಡ್ತಾರೆ, ಕಿತ್ಕೊಂಡು ನೋಡ್ತಾರಂತೆ. ಹಾಗೆಯೇ ಈ ಲಕ್ಷ್ಮಿ ಹಬ್ಬದಲ್ಲೂ ನನ್ನ 6 ವರ್ಷದ ಎಕ್ಸ್ಪೀರಿಯನ್ಸ್ನಲ್ಲಿ ನಾನು ಏನೇ ಮೊದಲಿಗೆ ಅರೇಂಜ್ ಮಾಡ್ಕೋಬೇಕು, ಇಂಥದ್ದು ವಸ್ತು ಲಕ್ಷ್ಮಿಗೋಸ್ಕರ ಏನಾದ್ರು ತೊಗೋಬೇಕು ಅಂತ ನಾನು ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಬಟ್ ಅದೇನೆಂದರೆ ಆ ಟೈಮಿಗೆ ಕರೆಕ್ಟಾಗಿ ನನಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗುತ್ತೆ. ನನಗಾಗಲಿ ಯಜಮಾನ್ರಿಗಾಗಲಿ ತುಂಬ ಅಂದರೆ ತುಂಬ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗಿಬಿಡುತ್ತೆ. ಕೆಲವೊಂದು ಸಲ ಏನನ್ಸುತ್ತೆ, ಹಬ್ಬ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಅನ್ನಿಸ್ಬಿಡುತ್ತೆ. ಕೆಲವೊಂದು ಸಲ ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತಲೂ ಕೂಡ ಅನ್ನಿಸ್ಕೊಂಬಿಡುತ್ತೆ. ಆದರೆ ಬಟ್ ನಾನು ಹೇಳಿದ್ನಲ್ಲ, ಬೆಳಿಗ್ಗೆ ಪೂಜೆ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮಿ ಹಬ್ಬದ ದಿವಸ ನಾವು ಪೂಜೆ ಮಾಡುವಷ್ಟೊತ್ತಿಗೆ ಸೊ ನಮಗೆ ಎಷ್ಟು ಚೆನ್ನಾಗಿ ಹಬ್ಬ ನಡೆಸ್ಕೊಟ್ಟಿರ್ತಾರೆ ತಾಯಿ, ನಮ್ಮ ಮನೆಗೆ ಯಾವ ರೀತಿ ಲಕ್ಷ್ಮಿ ಬಂದಿರ್ತಾರೆ, ಯಾವ ರೂಪದಲ್ಲಿ ಯಾವ ಅಲಂಕಾರದಿಂದ ಬಂದಿರ್ತಾರೆ, ನಿಜವಾಗ್ಲೂ ನಮಗೆ ಅದನ್ನು ನೆನೆಸ್ಕೊಳ್ಳೋಕ್ಕೂ ಸಾಧ್ಯನೇ ಇಲ್ಲ. ಸೊ ಅಷ್ಟು ಚೆಂದ ಹಬ್ಬ ಆಗಿರುತ್ತೆ. ನನಗಂತೂ ಅದು ಒಂದೇ ಖುಷಿ. ಫಸ್ಟಿಗೆ ನಮಗೆ ಏನೇ ತೊಂದರೆ ಕೊಟ್ಟರು ತಾಯಿ ಯಾವತ್ತೂ ನಮ್ಮ ಕೈ ಬಿಡಲ್ಲ. ದೇವರನ್ನು ನಂಬಿದ್ರೆ ಯಾವತ್ತಿಗೂ ಆ ದೇವರು ನಮ್ಮ ಕೈ ಬಿಡಲ್ಲ ಅಂತಲೇ ದೊಡ್ಡವರು ಹೇಳೋದು. ಜನರನ್ನ ನಂಬೋದ್ರಿಂದ ಅವರು ನಮ್ಗೆ ಯಾವಾಗ ಬೇಕಾದರೂ ಕೈ ಕೊಡ್ಬೋದು. ಆದರೆ ದೇವ್ರನ್ನ ನಂಬೋದ್ರಿಂದ ಯಾವತ್ತೂ ದೇವರು ನಮಗೆ ಮೋಸ ಮಾಡಲ್ಲ, ನಮ್ಮ ಕೈ ಬಿಡಲ್ಲ. ಸೊ ಅದಷ್ಟೇ ನಮಗೆ ಗೊತ್ತಿರೋದು. ನಾನು ನಮ್ಮ ಮನೆಯಲ್ಲಿ ತುಂಬ ಜನರಿಗಿಂತ ಜಾಸ್ತಿ ದೇವ್ರನ್ನ ನಂಬ್ತೀನಿ. ಸೊ ದೇವರಲ್ಲಿರುವಂಥ ನಂಬಿಕೆ ಬೇರೆ ಜನದ ಮೇಲೆ ಇಡೋದು ಅದು ವ್ಯರ್ಥ ಪ್ರಯತ್ನ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಜವಾಗ್ಲೂ ಇದು ಒಂಥರ ಖುಷಿ ನನಗೆ. ನಮ್ಮ ಮನೇಲಿ ಲಕ್ಷ್ಮಿನ ಕೂರಿಸ್ಬೇಕು, ಇನ್ನೂ ಚೆನ್ನಾಗಿ ಕೂರಿಸ್ಬೇಕು, ಲಕ್ಷ್ಮಿಗೋಸ್ಕರ ಏನಾದರೂ ತೊಗೋಬೇಕು ಅಂತ ತುಂಬಾ ಆಸೆ ಇದೆ. ಆದರೆ ಅದಕ್ಕೆಲ್ಲ ತಾಯಿ ಲಕ್ಷ್ಮೀದೇವಿ ಕರುಣೆ ತೋರಿಸ್ಬೇಕು. ಸೊ ತಾಯಿ ಕೊಟ್ಟಾಗ ಮಾತ್ರ ನಾವು ಏನಾದರೂ ಒಂದು ತೊಗೊಳ್ಳೋಕ್ಕೆ ಸಾಧ್ಯ. ಸೊ ತಾಯಿ ಯಾವ ಟೈಮ್ಗೆ ನಮಗೆ ಆ ಒಂದು ಅವಕಾಶನ ಕೊಡ್ತಾರೋ ನನಗೆ ಗೊತ್ತಿಲ್ಲ. ಸೊ ನೋಡೋಣ ಯಾವಾಗ ತೊಗೋಬೇಕು ಅನಿಸುತ್ತೋ, ಯಾವಾಗ ತೊಗೊಳಕ್ಕದು ಟೈಮ್ ಕೂಡ ಬರುತ್ತೋ. ಸೊ ಆಗ ಖಂಡಿತವಾಗ್ಲೂ ನಾನು ಬೇರೆ ಬೆಳ್ಳಿ ದೀಪಗಳು ಹಾಗೆ ಬೆಳ್ಳಿ ತಟ್ಟೆ, ಸೊ ಈ ಥರ ಒಂದು ಕೆಲವೊಂದಷ್ಟು ಆಸೆ ಇದೆ. ಏನಂದರೆ ನಾನು ಲಕ್ಷ್ಮೀನ ಕೂರಿಸ್ಬೇಕಾದ್ರೆ ಬೆಳ್ಳಿ ದೀಪದಲ್ಲಿ ದೀಪ ಹಚ್ಚಬೇಕು ಅನ್ನೋದೊಂದು ತುಂಬ ಆಸೆ ಇದೆ. ನೆಕ್ಸ್ಟ್ ಇಯರ್ ಆದರೂ ಆ ಆಸೆ ಈಡೇರುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ನನಗೆ ತುಂಬ ಹಿಂದೆಯೇ ನಮ್ಮ ಯಜಮಾನ್ರು ಹೇಳಿದ್ರು, ಬೆಳ್ಳಿ ಕಳಸದ ಚೊಂಬು ಕೊಡಿಸ್ತೀನಿ ಅಂತ. ಬಟ್ ನನಗೆ ಬೆಳ್ಳಿ ಕಳಸದ ಚೊಂಬು ಏನಷ್ಟು ಅನಿವಾರ್ಯತೆ ಇಲ್ಲ ಅಂತ ಅನ್ನಿಸ್ತು. ಯಾಕಂದರೆ ತಾಯಿ ಲಕ್ಷ್ಮೀ ದೇವಿನ ತಾಮ್ರದ ಬಿಂದಿಗೆನಲ್ಲೇ ಇಡಬೇಕು. ಯಾಕಂದರೆ ಲಕ್ಷ್ಮೀ ದೇವಿಗೆ ತಾಮ್ರ ಅಂದರೆ ತುಂಬಾ ಶ್ರೇಷ್ಠವಾದದ್ದು, ತುಂಬಾ ಇಷ್ಟ ಆಗುವಂಥದ್ದು. ನಾವು ಬೆಳ್ಳಿಯಲ್ಲಿ ಇಡಬಾರ್ದು ಅಂತಲ್ಲ. ಸೊ ನನಗೆ ತೃಪ್ತಿ ಆಗೋದು ತಾಮ್ರದ ಬಿಂದಿಗೆನಲ್ಲಿ ತಾಯಿ ಲಕ್ಷ್ಮಿನ ಕೂರಿಸ್ದಾಗಲೇ. ಸೊ ತುಂಬ ಚೆನ್ನಾಗಿರುತ್ತೆ. ಹಾಗೆ ತಾಯಿಗೆ ಇಷ್ಟ ಆಗುವಂಥದ್ದು ನಮ್ಮ ಆಡಂಬರಕ್ಕೆ ನಾವು ಹಬ್ಬ ಮಾಡೋದಲ್ಲ, ತಾಯಿಗೆ ಏನು ಇಷ್ಟ ಸೊ ಆ ಒಂದು ವಸ್ತುಗಳನ್ನೆಲ್ಲ ಇಟ್ಟು ಪೂಜೆ ಮಾಡೋದು, ಲಕ್ಷ್ಮಿನ ಸಂತೃಪ್ತಳಾಗಿ ನೋಡೋದಷ್ಟೇ ನಮ್ಮ ಕೆಲಸ. ಸೊ ಹೀಗೆ ನಾನು ಹಬ್ಬ ಮಾಡೋದು. ಏನಿದೆ ನಮ್ಮ ಮನೇಲಿ ಒಂದಿರಲಿ ಇಲ್ಲದೆ ಹೋಗಲಿ, ನಾನು ಎಲ್ಲನೂ ರೆಡಿ ಮಾಡ್ತೀನಿ ಕೊನೆ ಕೊನೆ ಟೈಮಲ್ಲಿ. ಸೊ ಖಂಡಿತ ಆ ತಾಯಿನೇ ನಮಗೆಲ್ಲನೂ ಒದಗಿಸಿ ಕೊಡ್ತಾರೆ, ಎಲ್ಲನೂ ಒದಗಿಸಿ ಕೊಡ್ತಾರೆ. ಹಾಗೆ ಹಬ್ಬ ಮಾಡೋಕ್ಕೆ ಒಂದು ಧೈರ್ಯ ಅಂತ ತುಂಬ್ತಾರೆ. ಹಾಗೆ ನೀವು ನೋಡ್ತಾ ಇರ್ಬೋದು, ನಾನು ಎಷ್ಟೊತ್ತವರೆಗೂ ಹೇಳಿದೆ ಈ ಟೈಮಲ್ಲಿ ನಮಗೆ ತುಂಬಾ ಬರ್ಡನ್ ಆಗುತ್ತೆ, ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ. ಸೊ ಈ ಸತಿನೂ ಕೂಡ ತುಂಬ ಅಂದರೆ ತುಂಬಾ ಕ್ರಿಟಿಕಲ್ ಸ್ಟೇಜಲ್ಲಿತ್ತು. ನಾವು ಹಬ್ಬ ಹೇಗೆ ಮಾಡೋದು ಅನ್ನೋದೇ ನಮಗೆ ತಲೆ ಓಡ್ತಾ ಇರಲಿಲ್ಲ, ಅಷ್ಟು ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗಿತ್ತು. ಬಟ್ ಆದರೂ ಕೂಡ ಯಾವ ವರ್ಷವೂ ನಾವು ಈ ರೀತಿ ಒಂದು ಮಲ್ಲಿಗೆ ಹಾರನ ತಾಯಿಗೆ ತಂದಿರಲಿಲ್ಲ. ನಾರ್ಮಲ್ ಮನೆಯಲ್ಲಿ ಕಟ್ಟುವಂಥ ಮಲ್ಲಿಗೆ ಹೂವನ್ನು ತಂದು ಹಾಕ್ತಾಯಿದ್ವಿ. ಬಟ್ ಈ ವರ್ಷ ಮಲ್ಲಿಗೆ ಹೂವಿನ ಹಾರ ಹಾಗೆ ಕಮಲದ ಹೂವು ಎಲ್ಲ ಮಿಕ್ಸ್ ಇರೋವಂಥ ಒಂದು ಮಲ್ಲಿಗೆ ಹೂವಿನ ಹಾರನ ತಂದು ನಾವು ತಾಯಿಗೆ ಹಾಕಿ ಪೂಜೆನ ಮಾಡಿದ್ವಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಿಜವಾಗ್ಲೂ ನಮಗೆ ಆವಾಗ ಅನ್ನಿಸ್ತು, ಇಲ್ಲ ತಾಯಿ ನಮ್ಮ ಜೊತೆ ಇದ್ದಾರೆ, ಅವರಿಗೆ ಯಾವ ರೀತಿ ಪೂಜೆ ಬೇಕೋ ಆ ತಾಯಿನೇ ಎಲ್ಲದನ್ನು ಮಾಡಿಸ್ಕೋತಾರೆ ಅನ್ನೋದು ನಮಗೆ ನಿಜವಾಗ್ಲೂ ಧೈರ್ಯ ಬಂತು. ಸೊ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಸೊ ಹಾಗೆ ಒಳಗಡೆ ಎಲ್ಲ ರೆಡಿ ಮಾಡಿಬಿಟ್ಟು ಹೊರಗಡೆ ರಂಗೋಲಿ ಹಾಕಿರಲಿಲ್ಲ. ನೈಟು ತುಂಬ ಲೇಟ್ ಆಯಿತು ಮಲ್ಕೊಳ್ಳೋದು. ಸೊ ಹಾಗೆ ಇಲ್ಲಿ ಸ್ವಲ್ಪ ಹೊರಗಡೆ ಒಬ್ಬಳೇ ಇರೋಕ್ಕೆ ನಂಗೆ ಸ್ವಲ್ಪ ಭಯ ಆಗುತ್ತೆ. ನೈಟಲ್ಲಿ ಸ್ವಲ್ಪ ತುಂಬ ಕತ್ತಲೆ ಇರುತ್ತೆ, ಲಾಸ್ಟ್ ಫ್ಲೋರ್ ಆಗಿರೋದ್ರಿಂದ ಸ್ವಲ್ಪ ಭಯ ಜಾಸ್ತಿನೇ ಇರುತ್ತೆ. ಹಾಗಾಗಿ ನಾನು ಹೊರಗಡೆ ಎಲ್ಲ ರಂಗೋಲಿ ಹಾಕಿರಲಿಲ್ಲ. ಹಾಗಾಗಿ ಇವಾಗ ಹಾಕ್ತಾಯಿದ್ದೀನಿ. ಸೊ ಇವಾಗ ಪೂಜೆ ಮಾಡೋ ಟೈಮಿಗೆ ರಂಗೋಲಿನ ಹಾಕ್ತಾಯಿದ್ದೀನಿ. ನಾವು ಫಸ್ಟು ಪೂಜೆ ನಮ್ಮ ಹೊಸ್ತಿಲಿಂದನೇ ಮಾಡಬೇಕಾಗತ್ತೆ. ಯಾಕಂದರೆ ಹೊಸ್ತಿಲಿಂದ ಮಾಡೋದು ಏನಕ್ಕೆ ಅಂದರೆ ಲಕ್ಷ್ಮಿನ ನಾವು ಫಸ್ಟಿಗೆ ಒಳಗೆ ಕರ್ಕೋಬೇಕು.
ನಮ್ಮ ಹೊಸ್ತಿಲು ಏನಿದೆ ಅಂದರೆ ಮೇನ್ ಡೋರ್ ಏನಿದೆ, ಸೊ ಅಲ್ಲೇ ಲಕ್ಷ್ಮಿ ವಾಸವಾಗಿರ್ತಾರೆ ಅಂತಲೂ ಕೂಡ ಹೇಳ್ತಾರೆ. ಸೊ ಅಲ್ಲಿಂದ ಲಕ್ಷ್ಮೀ ದೇವಿನ ಮನೆಯೊಳಗೆ ಸ್ವಾಗತ ಮಾಡ್ಕೋಬೇಕು ಅಂತಲೂ ಕೂಡ ಹೇಳ್ತಾರೆ. ಸೊ ಹಾಗಾಗಿ ಮೊದಲಿಗೆ ಹೊಸ್ಲು ಪೂಜೆನ ಮಾಡ್ಕೋಬೇಕು. ಹಾಗೆ ಸೋಫಾ ಎಲ್ಲ ತೆಗೆದು ಹೊರಗಡೆ ಹಾಕಿದ್ದೀವಿ. ಸ್ವಲ್ಪ ಹಾಲಲ್ಲೇ ಲಕ್ಷ್ಮಿನ ಕೂರಿಸಿರೋದ್ರಿಂದ ಸ್ವಲ್ಪ ದೊಡ್ಡದಾಗಿ ಜಾಗ ಇರಲಿ ಅಂತ ಹೇಳ್ಬಿಟ್ಟು ಹೊರಗಡೆ ಹಾಕಿದ್ದೀವಿ. ಸೊ ನೋಡ್ಬೋದು, ನಾನಿಲ್ಲಿ ಕರ್ಪೂರ ಕೂಡ ಹಚ್ತಾ ಇದ್ದೀನಿ. ಸೊ ನಾವು ಪೂಜೆ ಮಾಡುವಾಗ ಸುಮಾರು ಒಂದು 5:45 ಆಗಿತ್ತು ಅನಿಸುತ್ತೆ. ಸೊ ಸ್ವಲ್ಪ ಲೈಟಾಗಿ ಬೆಳಕಾಗಿತ್ತು. 5:45 ಇನ್ನೇನು 6 ಗಂಟೆ ಹತ್ತತ್ರ ಆಗಿತ್ತು ಅಂತ ಅನಿಸುತ್ತೆ. ಸೊ ಹಾಗಾಗಿ ಬೇಗ ಬೇಗ ಪೂಜೆ ಮಾಡೋಣ, 6 ಗಂಟೆ ಒಳಗಡೆ ಪೂಜೆ ಮಾಡಿಬಿಡೋಣ ಅಂಥೇಳಿ ಮಾಡ್ತಾ ಇರೋವಂಥದ್ದು. ಸೊ ತುಂಬ ಚೆನ್ನಾಗಿ ಪೂಜೆ ಕೂಡ ಆಯಿತು. ನಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಿ ಪೂಜೆ ಮಾಡೋದು ಅಂದರೆ ಯಜಮಾನ್ರು, ಅವರು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಹಾಗಾಗಿ ಅವ್ರ ಕೈಲೇ ನಾನು ಫಸ್ಟು ತಾಯಿ ಲಕ್ಷ್ಮೀ ದೇವಿ ಹತ್ರ ದೀಪನ ಅಂಟಿಸ್ದೆ. ಸೊ ಅದಾದಮೇಲೆ ನಮ್ಮ ಮನೇಲಿ ನಮ್ಮ ಮನೆಯವರೇ ಪೂಜೆ ಮಾಡ್ತಾಯಿದ್ದಾರೆ. ಸೊ ನಿಜವಾಗ್ಲೂ ತುಂಬ ಚೆನ್ನಾಗಿ ಹಬ್ಬ ಆಯಿತು. ನನಗಂತೂ ತುಂಬ ಖುಷಿ ಆಯಿತು. ಮುಂದಿನ ವರ್ಷವೂ ಕೂಡ ಹೀಗೆ ಒಳ್ಳೆ ರೀತಿಯಲ್ಲಿ ಹೆಚ್ಚಿನ ಧನ ಸಂಪತ್ತನ್ನು ಪಡ್ಕೊಂಡು ತಾಯಿ ನಮಗೂ ಆಶೀರ್ವಾದ ಮಾಡಲಿ. ಇವಾಗ ಮಾಡಿರೋದಕ್ಕಿಂತ ಜಾಸ್ತಿನೇ ಆ ತಾಯಿಗೆ ನಾವು ಸೇವೆ ಮಾಡ್ತೀವಿ ಅಂತಲೂ ನಾನು ದೇವ್ರ ಹತ್ರ ಕೇಳ್ಕೊಂಡಿದ್ದೀನಿ. ನೋಡೋಣ ತಾಯಿ ಹೇಗೆ ಕರುಣಿಸ್ತಾರೆ, ಹೇಗೆ ನಮ್ಮ ಮೇಲೆ ಕರುಣೆನ ತೋರಿಸ್ತಾರೆ ಅನ್ನೋದನ್ನು ನಾನು ಕೂಡ ನೋಡೋಣ, ಕಾಯ್ತಾ ಇದ್ದೀನಿ. ಸೊ ಯಾವಾಗ ಏನು ತಗೋಬೇಕು ಅದೆಲ್ಲ, ಏನೇ ಒಂದು ಹುಲ್ಕಡ್ಡಿ ಆ ಕಡೆ ಈ ಕಡೆ ಸರಿಸ್ಬೇಕು ಅಂದರೂ ಕೂಡ ದೇವರ ಇಚ್ಛೆ ಇಲ್ಲದೆ ಏನೂ ಆಗಲ್ಲ. ಹಾಗಾಗಿ ನಾನು ತಾಳ್ಮೆಯಿಂದ ಇದ್ದೀನಿ ಅಷ್ಟೇ. ಸೊ ನೋಡೋಣ ಹೇಗಾಗತ್ತೆ ಅಂತ. ಸೊ ಹಾಗೆ ಸ್ನೇಹಿತರೆ, ಈ ಒಂದು ನಮ್ಮ ಮನೆಯ ವರಮಹಾಲಕ್ಷ್ಮಿ ಪೂಜೆ ಹೇಗಿತ್ತು, ಹಾಗೆ ಇದ್ರ ಹಿಂದಿನ ಸಿಚುಯೇಷನ್ ಹೇಗಿತ್ತು, ಹಬ್ಬ ಮಾಡೋದ್ರ ಹಿಂದಿನ ಸಿಚುಯೇಷನ್ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ನೋಡ್ಬೋದು, ಅಲಂಕಾರ ಆಗಿರುವಂಥ ನಮ್ಮ ಮುದ್ದು ಲಕ್ಷ್ಮಿ ಹೇಗೆ ಕಾಣಿಸ್ತಿದ್ದಾರೆ, ನಮ್ಮ ಮನೆಯ ಮುದ್ದು ಲಕ್ಷ್ಮಿ ವರಮಹಾಲಕ್ಷ್ಮಿ. ಸೊ ಎಲ್ಲರಿಗೂ ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಲಿ, ಒಳ್ಳೆ ಧನ ಸಂಪತ್ತು ಕೊಟ್ಟು ತಾಯಿ ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ನೆಲೆಸಲಿ ಅಂತ ಹೇಳ್ತಾ, ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ತಾಯಿ ಲಕ್ಷ್ಮೀದೇವಿ ಆದಷ್ಟು ಬೇಗ ನಮಗೂ ಕೂಡ ಯೂಟ್ಯೂಬ್ ಜರ್ನಿಯಲ್ಲಿ ಒಂದು ಒಳ್ಳೆ ಸಕ್ಸಸ್ ಕೊಡಲಿ ಅಂತ ಕೇಳ್ಕೊತಾ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಬಾಯ್.